ಇವತ್ತಿರೋ ಕಷ್ಟ ನಾಳೆ ಇರುವುದಿಲ್ಲ ಅಂತಲೇ ಇರ್ಬೇಕು ನಾವು. ಇವತ್ತು ಕೆಟ್ಟೋಗಿರೋ ಮಗ ನಾಳೆ ಸರಿ ಹೋಯ್ತಾನೆ ಅಂತಲೇ ಬದುಕಬೇಕು. ಮಳೆ ಬರ್ತದೆ ಮುಂದ್ಕೊಂದು ದಿವಸ ಅಂತ ರೈತ ನಂಬವನೆ, ಬೆಳೆದ ಮಕ್ಕಳು ನನಗೆ ಅನ್ನ ಹಾಕ್ತಾರೆ ಅಂತ ತಾಯಿ ನಂಬವಳೆ. ಆದ್ರೆ ನಾವು ಒಂದಿಷ್ಟು ಕಷ್ಟ ಬಂದ್ಬಿಟ್ರೆ ನಮ್ಮ ಜೀವನ ಮುಗಿದೋಯ್ತು ಅಂತ ಅನ್ಕೊಂಡ್ಬಿಡ್ತು. ಒಂದು ಹಳ್ಳಿ ಇತ್ತು, ಪುಟ್ಟ ಹಳ್ಳಿ. ಹಳ್ಳಿನಲ್ಲಿ ರೈತ ದಂಪತಿ, ಒಬ್ಬ ಗಂಡ ಹೆಂಡತಿ, ಅವ್ರಿಗೆ 3 ಜನ ಹೆಣ್ಮಕ್ಳು. ತುಂಬಾ ಕಷ್ಟ, ತುಂಬಾ ಬಡತನ ಮನೆಯಲ್ಲಿ. ಕೂಲಿ ಕೆಲಸ ಮಾಡ್ತಿದ್ದ ಅವನು, ಅವನೊಬ್ಬ ದುಡೀತಿದ್ದ. ಈ ತಾಯಿ ಮತ್ತು 3 ಜನ ಮಕ್ಕಳು ಇವ್ರು ಕುಳಿತವ್ರೆ, ಇವ್ರು ಕೆಲ್ಸಕ್ಕೆ ಹೋಯ್ತಿರ್ಲಿಲ್ಲ. ಒಬ್ಬ ದುಡ್ದು ಎಲ್ಲಿಗೆ ಸಾಕಾದದು? ದಿನಾ ಜಗಳ ಮನೆಯಲ್ಲಿ. ಆ ಮಕ್ಕಳಂತಾರೆ ನಿನ್ನಂತೆ ಅಪ್ಪ ಇಲ್ದೇರು ಆಯ್ತದೆ ಅಂತ. ಆ ಹೆಂಡ್ತಿ ಅಂತಾಳೆ, ನಿನ್ ಕಟ್ಕೊಂಡಾಗಿಂದು ಇದೇ ಆಗೋಯ್ತು ನನ್ನ ಜೀವನ ಅಂತ. ಅವಳು ಬೇರೆ ಕೂಲಿ ಮಾಡ್ಕೊಬಂದ್ರು ಅವ್ನಿಗೆ ನೆಮ್ಮದಿ ಇಲ್ಲ. ಹೆಂಡತಿ ಮಕ್ಕಳು ಬಾಯಿಗೆ ಬಂದಂಗೆ ಬೈತಾರೆ, ಹೊಡಿಯಂಗಿಲ್ಲ ಅವ್ರಿಗೆ. ಯಾಕೆ ಹೊಡಿಯಂಗಿಲ್ಲ ಅಂದ್ರೆ ಅವರೇ 4 ಜನ, ಅವರೇ ಮೆಜಾರಿಟಿ ಗುಂಪು. ಇವನೇನ ಜಾಸ್ತಿ ಮಾತಾಡಿದ್ರೆ ಇವನೇ ಕೆಡಿಕ ತುಳಿದು ಹಾಕ್ಬಿಡ್ತಾರೆ ಅವ್ರು ಬೇರೆ. ಇವನಿಗೆ ಏಟು ಪಾಪ. ಅದಕ್ಕೆ ಇವನೇನ್ ಮಾಡುವ ಅಂದ್ರೆ ಜಗಳ ಪ್ರಾರಂಭ ಆದ್ರೆ ಬೀದಿಗೆ ಬಂದ್ಬಿಡುವ ಇವನು. ಇವನು ಬೀದಿಲಿ ಬೈದು, ಅವ್ರು ಒಳಗೆ ಬೈದು. ಒಳಗೆ ಬಂದ್ರೆ ಮಾತ್ರ ಒಬ್ಬೊಬ್ರಿಗೂ ಕತ್ತರಿಸ್ ಹಾಕ್ಬಿಡ್ತೀನಿ ಎನ್ನುವ. ಬಾ ಒಳಕ್ಕೆ ಅನ್ನೋರು ಒಳಗೆ ಹೋಯ್ತಿರ್ಲಿಲ್ಲ ಪಾಪ. ಜಗಳ ಎಲ್ಲ ಆದ್ಮೇಲೆ ಸುಮ್ಮನೆ ಮಲ್ಕೊಂಡ್ರೆ ನಿದ್ದೆ ಬರುದಿಲ್ವಲ್ಲ. ಅದಕ್ಕೆ ಆ ಕೋಪ ಶಮನ ಮಾಡ್ಕೋಬೇಕು. ಸಿಟ್ಟು ಕಮ್ಮಿ ಆಗ್ಬೇಕಾದ್ರೆ ಏನ್ ಮಾಡ್ಬೇಕು? ಯಾರಿಗಾರು ಹೊಡಿಬೇಕು. ಹೆಂಡ್ತಿನೂ ಹೊಡ್ಸ್ಕೊಳ್ಳೋದಿಲ್ಲ, ಮಕ್ಳನ್ನು ಹೊಡ್ಸ್ಕೊಳ್ಳೋದಿಲ್ಲ. ಅದಕ್ಕೆ ಅವನ ಮನೇಲಿ 2 ಪ್ರಾಣಿ ಇದ್ದು, ಒಂದು ಕತ್ತೆ, ಒಂದು ನಾಯಿ. ಯಾವಾಗಾರು ಜಗಳ ಆಡಿದ್ರೆ ಅವೆರಡಕ್ಕೂ ಹೊಡೆದ್ಬಿಟ್ಟು ಕೋಪ ತೀರ್ಸ್ಕೊಬಿಡುವ ಅವ್ರು. ಹೆಂಡ್ತಿ ಜೊತೆ ಜಗಳ ಆಡ್ದಾಗೆಲ್ಲ ನಾಯಿಗೆ ಏಟು, ಮಕ್ಳ ಜೊತೆ ಜಗಳ ಆಡ್ದಾಗೆಲ್ಲ ಕತ್ತೆಗೆ ಏಟು. ಅವೆರಡಕ್ಕೂ ಗೊತ್ತು ಜಗಳ ಅಲ್ಲಿ ಶುರುವಾದ್ರೆ ಏಟು ಇಲ್ಲಿಗೆ ಬರ್ತವೆ ಅಂತ. ಅಲ್ಲಿ ಒಳಗೆ ಜಗಳ ಶುರುವಾದ್ರೆ ಆ ಒಳಗೆ ಇವ್ರು ಕಿರ್ಚಿದ್ರು ಹೊರಗಡೆ ಇವೆರಡು ಕಿರ್ಚುವ. ಅವ್ರ ಜಗಳ ಪ್ರಾರಂಭ ಆಯ್ತಲೇ ಇವೆರಡು ಓಡಕ್ ಶುರು ಆಗ್ಬಿಡುವ ಬೀದಿಲಿ, ಹೊಡೆದ್ಬಿಡ್ತಾನೆ ಅಂತ. ಇವನ್ ಮಾತ್ರ ಹುಡಿಕಂಡೆ ಬರುವ, ನಮ್ಮ ನಾಯಿ ಬಂತ ನಮ್ಮ ಕತ್ತೆ ಬಂತ ಅಂತ. ಒಂದ್ ದಿವಸ ಮನೇಲಿ ಜಗಳ. ಮನೆಗೆ ಬಂದ, ಒಂದು ಮನೆ ಮುಂದೆ ಒಂದು ಚಿಕ್ಕ ಕಾಂಪೌಂಡ್ ಇತ್ತು, ಗೇಟ್ ಇತ್ತು ಅದಕ್ಕೆ. ಈ ಎರಡು ಒಳಗೆ ಮನಗವೆ, ಕತ್ತೆನ ಎರಡು ಆರಾಮಾಗಿ ಮಲಗಿದ್ದು. ಗೇಟ್ ಬಾಗಿಲು ಹಾಕ್ಬಿಟ್ಟು ಒಳಗೆ ಬಂದ್ಬಿಟ್ಟೆ ಅವನು. ಒಳಗಡೆ ಜಗಳ ಪ್ರಾರಂಭ ಆಯ್ತು, ದೊಡ್ಡ ಜಗಳ. ಏನ್ ಜಗಳ? ಹಿರಿ ಮಗಳಿಗೆ ಹೇಳ್ತಾನ ರೈತ, ನೋಡು ಒಬ್ಬ ಬಡ ಹುಡುಗ ಅವನೇ, ನಾನು ಗೊತ್ತು ಮಾಡಿವನಿ, ನೀನು ಅವನ್ ಮದುವೆ ಮಾಡ್ಕೋ ಅಂತ. ಅವಳು ಹೇಳ್ತಾಳೆ, ಇಲ್ಲ ಇಲ್ಲ ಇಲ್ಲ, ನಾನು ಕಾಲೇಜ್ ಓದ್ತಿರುವಾಗ ಅಲ್ಲೊಬ್ನ ಪ್ರೀತಿ ಮಾಡಿವನಿ, ಅವನ್ನೇ ಮದುವೆ ಆಯ್ತೀನಿ ಅಂತ. ಅವಳು ಒಪ್ತಿಲ್ಲ, ಇವನು ಒಪ್ತಿಲ್ಲ, ಇಬ್ರಿಗೂ ಜಗಳ, ದೊಡ್ಡ ಜಗಳ.
ಯಾವಾಗ ಜೋರ್ ಜಗಳ ಆಯ್ತು, ಇವೆರಡು ಎಚ್ಚರಾಗಿ ನೋಡ್ತವೆ. ಈಗ ಹೊಡಿತಾನ ನಮಗೆ, ಓಡುವ ಅಂದ್ರೆ ಗೇಟ್ ಬಾಗ್ಲು ಹಾಕ್ಬಿಟ್ಟವನೆ. ಎರಡು ಲಬೋನ್ ಬಡ್ಕತ್ತವೆ, ಹೊಡೆದು ಬಿಡ್ತಾನೆ ಹೊಡೆದು ಬಿಡ್ತಾನೆ ಅಂತ. ಜಗಳ ಬಂದ, ಈಚೆಗೆ ಒಂದು ದೊಣ್ಣೆ ತಗೊಂಡ್ ಬಂದ, ಎರಡಕ್ಕೂ ದಬ್ಬ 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 ದಬ್ಬನೆ. ಅವನ ಮನ್ಸಿಗೆ ತೃಪ್ತಿ ಆಗೋ ತನಕನೂ ಹೊಡೆದ್ಬಿಟ್ಟ ಪಾಪ. ಹೊಡೆದ್ಬಿಟ್ಟು ಆ ಗೇಟ್ ಬಾಗಿಲು ತೆಗೆದ, ಹೊರಗಡೆ ಹೋಗಿ ಸುತ್ತಾಡ್ಕ ಬಂದ, ಆಮೇಲೆ ಹೋಗಿ ಮಲ್ಕಂಡ. ಮಧ್ಯರಾತ್ರಿ ನಾಯಿಗೆ ಮೊದಲು ಎಚ್ಚರ ಆಯ್ತು. ಆ ನಾಯಿ ಹೇಳ್ತು ಕತ್ತೆಗೆ, ಏ ಕತ್ತೆ ಎದೋಳು ಮೇಲಕ್ಕೆ, ನೋಡೋ ಇವನ್ ಸವಾಸ ಬೇಡ ಇನ್ಮೇಲೆ, ಇವತ್ತೇ ಕೊನೆ. ಅಲ್ಲ ಹೆಂಡತಿ ಮಕ್ಳು ಹೊಡಿಕಾಗ್ದರ್ತು ನಮ್ಗೆ ಹೊಡಿತಾನೆ ಇವನು, ಇವನ್ ಜೊತೆಲಿ ಯಾಕಿರ್ಬೇಕು ನಾವು, ನಡಿ ಇಬ್ರು ಇವ್ರ ಮನೆ ಬಿಟ್ಟು ಹೊರಟೋಗುವ, ಎಲ್ಲರ ಮದುವೆ ಮನೆ ಕಲ್ಯಾಣ ಮಂಟಪದ ಹತ್ರ ಸೇರ್ಕೊಂಡ್ಬಿಡುವ ಇಬ್ರು, ನನಗಂತೂ ಅನ್ನ ಸಿಗ್ತದೆ, ನಿಂಗಂತೂ ಬಾಳೆ ಎಲೆ ಸಿಗ್ತದೆ ಅಂತ. ಕತ್ತೆ ಹೇಳ್ತು, ನಾ ಬರುವುದಿಲ್ಲ, ನೀನು ಹೋಗಪ್ಪ ಅಂತು. ನಾ ಹೇಳ್ತು, ಏ ನೀ ಬರಲೇಬೇಕು, ನನ್ನ ಗೆಳೆಯ ನೀನು, 10 ವರ್ಷದಿಂದ ಜೊತೆಲಿ ಇದೀವಲ್ಲ. ಇಲ್ಲ ಇಲ್ಲ, ನನ್ನ ಪ್ರಾಣ ಇವತ್ತೇ ಹೋದ್ರು ಈ ಮನೆ ಬಿಟ್ಟು ನಾ ಬರುವುದಿಲ್ಲ ಅಂತ. ನಾಯಿ ಹೇಳ್ತು, ಅಲ್ಲ ಕಣೋ, ಇಷ್ಟೆಲ್ಲ ಪೆಟ್ಟು ತಿಂದ್ರು ನೀನು ಬರುವುದಿಲ್ಲ ಅಂತಿಲ್ಲ ಯಾಕೆ? ಅದಕ್ಕೆ ಕತ್ತೆ ಹೇಳ್ತು, ನನಗೀಗ ಒಳ್ಳೆ ಟೈಮ್ ಹತ್ರ ಬತ್ತಾದೆ, ಅದಕ್ಕೆ ನಾ ಬರುವುದಿಲ್ಲ ಅಂತ. ನಾಯಿ ಕೇಳ್ತು, ಅಲ್ಲ ಏಟು ಜಾಸ್ತಿ ನನಗಿಂತ ನೀನೇ ತಿಂದದ್ದು, ನಾನಾರು ಸುಮಾರಾಗಾರು ತಪ್ಪಿಸ್ಕೊಂಡೆ, ನಿನಗೆ ಏಟು ಜಾಸ್ತಿ ಬಿದ್ದವೆ, ಇದಕ್ಕಿಂತ ಒಳ್ಳೆ ಟೈಮ್ ಯಾವುದು ನಿನಗೆ ಹೇಳು ಸ್ವಲ್ಪ ಅಂತ. ಅದಕ್ಕೆ ಆ ಕತ್ತೆ ಹೇಳ್ತು, ಮಗಳು ಬೈಬೇಕಾದ್ರೆ ಅವನೊಂದು ಮಾತಂದ ಕೇಳಿಸ್ಕೊಂಡ. ಏನಂದ? ಆ ಕತ್ತೆಗೆ ಬೇಕಾದ್ರೆ ಕೊಟ್ಟು ಮದುವೆ ಮಾಡ್ತೀನಿ, ಅವನಿಗೆ ಮಾಡೋದಿಲ್ಲ ಅಂತಂದ್ಲಿಲ್ವಾ? ಅವನಿಗೀಗ ತಾನೇ ಒಳ್ಳೆ ಮನ್ಸು ಬಂದದೆ, ಮಗಳ ನನಗೆ ಕೊಟ್ಟು ಮದುವೆ ಮಾಡ್ತೀನಿ ಅಂತಂದವನೇ, ನಾನು ಯಾಕಪ್ಪ ಈ ಮನೆ ಬಿಟ್ಬಿಟ್ಟು ಬರೋನೆ ಅಂತು ಕತ್ತೆ. ಕತ್ತೆಗೂ ನಿರೀಕ್ಷೆ ಅದೇ, ಒಳ್ಳೇದಾಯ್ತದ ನನಗೊಂದು ದಿವಸ ಅಂತ. ನಾವು ಕತ್ತೆಗಿಂತ ಕಡೆ ಆಗ್ಬಿಡ್ತೀವಿ ಒಂದೊಂದ್ಸಲ ಮನುಷ್ಯರು. ನಮ್ಮ ಜೀವನವೇ ಮುಗಿದೋಯ್ತು, ಪರೀಕ್ಷೆ ಫೇಲಾದೆ ನಾನು ಸಾಯ್ಬೇಕು ಅಂತ, ಸಾಲ ಆಗೋಯ್ತು ನಾ ಸತ್ತೋಗ್ಬೇಕು ಅಂತ, ಏನೋ ಕಾಯಿಲೆ ಬಂತು ನಾನು ಸತ್ತೋಗ್ಬೇಕು ಅಂತ, ಅಪ್ಪ ಬೈದ್ರು ನಾನು ಸತ್ತೋಗ್ಬೇಕು, ಹೆಂಡತಿ ಬೈದ್ಲು ನಾನು ಸತ್ತೋಗ್ಬೇಕು. ಇಷ್ಟು ಇಷ್ಟು ಅನಿರೀಕ್ಷಿತವಾದ ಜೀವನ ಮಾಡಬಾರ್ದು, ನಿರೀಕ್ಷೆ ಇಟ್ಕೊಳ್ಳೇಬೇಕು. ಯಾರೋ ಇಟ್ಕಿತ್ತಾಗಿ ಬೈದ್ರು ಅಂದರೆ ಏನೋ ಕೆಟ್ಟ ಸಮಯ ಬಿಡಪ್ಪ ಅನ್ಬೇಕು. ಹಾಗೆ ನಿರೀಕ್ಷೆ ಇಟ್ಟು ಬದುಕೋಣ, ಆಶಾಭಾವನೆ ಇಟ್ಟು ಬದುಕೋಣ, ಪ್ರೀತಿ ಇಟ್ಟು ಬದುಕೋಣ. ಇವತ್ತಲ್ಲ ನಾಳೆ ನಾವು ಅನ್ಕೊಂಡು ಸಾಧಿಸ್ತೀವಿ ಅನ್ನುವಂಥ ಆಟದಲ್ಲಿ ಬದುಕೋಣ, ಬದುಕು ಸಾಗಿಸೋಣ.